ನಮಸ್ಕಾರ. ನಾನು Dr Rajashree Kishore, Sirigannadam Gelge ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷೆ. ಸಿರಿಗನ್ನಡಂ ಗೆಲ್ಗೆ ಪ್ರತಿಷ್ಠಾನ ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಭಾಷೆಗಳಿಗಾಗಿ ತನ್ನ ಸೇವೆ ಸಲ್ಲಿಸುವ ಸಂಕಲ್ಪವನ್ನು ಹೊಂದಿದೆ. 2020ರ ಅವಧಿಯಲ್ಲಿ ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯ ಸೇವೆಗಾಗಿಯೇ ನಿರ್ಮಾಣವಾದಂಥದ್ದು, ಸ್ಥಾಪಿತವಾಗಿರುವಂಥದ್ದು ಸಿರಿಗನ್ನಡಂ ಗೆಲ್ಗೆ ಪ್ರತಿಷ್ಠಾನ, ಬೆಂಗಳೂರು. ಸಿರಿಗನ್ನಡಂ ಗೆಲ್ಗೆ ಪ್ರತಿಷ್ಠಾನದ ಹೆಸರಿನಲ್ಲಿ ರಾಜ್ಯ ಮಟ್ಟದ, ರಾಷ್ಟ್ರಮಟ್ಟದ ಹಾಗೂ ಅಂತಾರಾಷ್ಟ್ರ ಮಟ್ಟದಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ಅಂತರ್ಜಾಲದ ಮೂಲಕ ವಿಚಾರ ಸಂಕಿರಣಗಳನ್ನು ಆಯೋಜಿಸಿದೆ. ಕನ್ನಡ ಸೇವೆಗೆ ಬದ್ಧರಾಗಿ ವಿಚಾರ ಸಂಕಿರಣಗಳನ್ನು ನಿಯೋಜಿಸುವುದು, ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಶಾಸನಗಳು, ಹಸ್ತಪ್ರತಿಗಳು, ದ್ರಾವಿಡ ಭಾಷೆಗಳು, ಗಡಿಭಾಷೆಗಳ ಬಾಂಧವ್ಯ, ಹಳೆಗನ್ನಡ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಸ್ವರವಚನಗಳು, ಕವಿಗೋಷ್ಠಿ, ಜನಪದ ಸಾಹಿತ್ಯ, ಬುದ್ಧಚರಿತ, ಮಹಾಪುರಾಣ, ರಾಮಾಯಣ, ಮಹಾಭಾರತ, ಹರಿಶ್ಚಂದ್ರ ಕಾವ್ಯ, ಮಂಕುತಿಮ್ಮನ ಕಗ್ಗ, ಜನಪದ ಸಾಹಿತ್ಯ, ಅದರಲ್ಲೂ ವಿಶೇಷವಾಗಿ ಒಗಟುಗಳ ಹಿನ್ನೆಲೆ, ಪಂಪ ರನ್ನ ಪೊನ್ನರ ಸಾಹಿತ್ಯದ ವಾಚನ ಮತ್ತು ವಿಮರ್ಶೆ, ಹೀಗೆ ನೂರಾರು ವಿಚಾರ ಸಂಕಿರಣಗಳನ್ನು ನಮ್ಮ ಸಿರಿಗನ್ನಡಂ ಗೆಲ್ಗೆ ಪ್ರತಿಷ್ಠಾನ ಹಮ್ಮಿಕೊಂಡಿದೆ. Canada, Toronto, Austria, Australia, America, Muscat, Dubai, Sweden ಮುಂತಾದ ದೇಶಗಳ ಸಂಯುಕ್ತ ಆಶ್ರಯದಲ್ಲಿ ಸಿರಿಗನ್ನಡಂ ಗೆಲ್ಗೆ ಪ್ರತಿಷ್ಠಾನವು ನೂರಾರು ಕಾರ್ಯಕ್ರಮಗಳನ್ನು ಅಂತರ್ಜಾಲದ ಮೂಲಕ ವಿಚಾರ ಸಂಕಿರಣಗಳನ್ನು ಆಯೋಜಿಸಿ ದೇಶ ವಿದೇಶಗಳಲ್ಲಿ ಕನ್ನಡದ ಡಿಂಡಿಮವನ್ನು ಬಾರಿಸಿ ಈಗಲೂ ಹಲವಾರು ಕಾರ್ಯಕ್ರಮಗಳ ಮೂಲಕ ಕನ್ನಡದ ಜ್ಞಾನ ದಾಸೋಹವನ್ನು ಮುಂದುವರೆಸಿದೆ. ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಪ್ರಸಿದ್ಧ ಕವಿಗಳಿಂದ ಕವಿಗೋಷ್ಠಿ ಆಯೋಜಿಸಿ ಅಂತರ್ಜಾಲ ವೇದಿಕೆಯಲ್ಲಿ ಅನೇಕ ಕೃತಿ ಬಿಡುಗಡೆ, ಕೃತಿಗಳ ವಿಮರ್ಶೆ, ಹಲವಾರು ಕೃತಿ ಕುರಿತು ಮಾತು ಮಂಥನಗಳು ನಡೆದಿವೆ. ಬೆಂಗಳೂರು, ಗುಲ್ಬರ್ಗ, ಬೆಳಗಾಂ, ಧಾರವಾಡ, ಹಂಪಿ, ಕೊರಟಗೆರೆ, ಕೊಪ್ಪದ ದ್ರಾವಿಡ, ಚೆನ್ನೈ, ತುಮಕೂರು, ದೆಹಲಿ, ಮುಂಬೈ ಮುಂತಾದ ವಿಶ್ವವಿದ್ಯಾಲಯಗಳ ಪ್ರಬುದ್ಧ ಲೇಖಕರು, ಸಾಹಿತಿಗಳು, ಪ್ರಾಧ್ಯಾಪಕರು, ಉಪಕುಲಪತಿಗಳು ವಿಚಾರ ಸಂಕಿರಣಗಳಲ್ಲಿ ಅನೇಕ ಪ್ರಬಂಧಗಳನ್ನು ಮಂಡಿಸಿದ್ದಾರೆ. ಎಂಫಿಲ್, ಪಿಎಚ್ಡಿ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಅನೇಕ ಸಂಶೋಧನಾ ಶಿಬಿರಗಳನ್ನು ಆಯೋಜಿಸುತ್ತಾ ಕಾರ್ಯಕ್ರಮಗಳನ್ನು, ವಿಚಾರ ಸಂಕಿರಣಗಳನ್ನು ಮಾಡುತ್ತಿರುವುದು ಸಂತೋಷಕರ ವಿಷಯ. ಅಲ್ಲದೆ ಇಂದಿಗೂ ಗಡಿಭಾಗಗಳಲ್ಲಿ ಭಾಷಾ ಸಮಸ್ಯೆ, ಭಾಷಾ ಸಾಮರಸ್ಯ, ಪರಸ್ಪರ ಭಾಷೆಗಳ ಕೊಡುಕೊಳ್ಳುವಿಕೆಯ ಕುರಿತು ಮಹತ್ವದ ವಿಚಾರ ಸಂಕಿರಣಗಳು ಹಮ್ಮಿಕೊಂಡಿರುವುದು ಗಮನಾರ್ಹ ಸಂಗತಿ.
ಕನ್ನಡ ಮರಾಠಿ, ಕನ್ನಡ ತೆಲುಗು, ಕನ್ನಡ ತುಳು, ಕನ್ನಡ ಮಲಯಾಳಂ, ಕನ್ನಡ ಹಿಂದಿ ಮುಂತಾದ ಗಡಿ ಭಾಷೆಗಳ ಬಗ್ಗೆ ಅನುಭವಿಕ ಗಡಿ ಭಾಷಾ ಬಗ್ಗೆ ಆಳ ಅಧ್ಯಯನ ಕೈಗೊಂಡ ಸಂಪನ್ಮೂಲ ವ್ಯಕ್ತಿಗಳಿಂದ ಒಂದೇ ಸಮಯಕ್ಕೆ ಆಯಾ ಅಂತರ್ಜಾಲದ ಮೂಲಕ ಗಡಿ ಭಾಷಾ ರೇಖೆ, ಕನ್ನಡದ ಪರಿಸ್ಥಿತಿ, ಕನ್ನಡ ಶಾಲೆಗಳ ದುಸ್ಥಿತಿ ಕುರಿತು ಸುಮಾರು 12 ವಿಚಾರ ಸಂಕಿರಣಗಳ ಸರಣಿಗಳು ಗಡಿ ಭಾಷೆಗಾಗಿಯೇ ಮೀಸಲಿಟ್ಟು ಗಡಿ ಪ್ರದೇಶಗಳ ದುಸ್ಥಿತಿಯನ್ನ ಅಂತರ್ಜಾಲದಲ್ಲಿ ವಿಚಾರಿಸುವ ಮೂಲಕ ಕರ್ನಾಟಕ ಗಡಿ ಪ್ರದೇಶ ಪ್ರಾಧಿಕಾರದ ಗಮನಕ್ಕೆ ತಂದ ಹೆಮ್ಮೆ ನಮ್ಮ ಸಿರಿಗನ್ನಡಂ ಗೆಲ್ಗೆ ಪ್ರತಿಷ್ಠಾನಕ್ಕೊಂದು ಗರಿ ಮೂಡಿದಂತಿದೆ. ಗಡಿಭಾಗದ ಪ್ರದೇಶಗಳಲ್ಲಿ ದುಸ್ಥಿತಿಯಲ್ಲಿರುವ ಶಾಲೆಗಳ, ಗ್ರಂಥಾಲಯಗಳ ಜೀರ್ಣೋದ್ಧಾರವನ್ನ ಸಿರಿಗನ್ನಡಂ ಗೆಲ್ಗೆ ಪ್ರತಿಷ್ಠಾನ ಅನೇಕ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ಅನೇಕ ಪರಿಕರಗಳನ್ನ ನೀಡುವುದರ ಮೂಲಕ, ಗ್ರಂಥಗಳನ್ನ ನೀಡುವುದರ ಮೂಲಕ, ಹಾಗೆ ಆರ್ಥಿಕ ಸಬಲತೆಯನ್ನ ನೀಡಿ ಪ್ರೋತ್ಸಾಹಿಸುತ್ತಿದೆ. ಕರ್ನಾಟಕ ಗಡಿ ಪ್ರದೇಶ ಪ್ರಾಧಿಕಾರದ ಇಚ್ಛೆಯಂತೆ ನಮ್ಮ ಸಿರಿಗನ್ನಡಂ ಗೆಲ್ಗೆ ಪ್ರತಿಷ್ಠಾನ ಗಡಿಭಾಷಾ ಸಾಮರಸ್ಯ ಮತ್ತು ಗಡಿಭಾಗದ ಸಾಧಕಿಯರು ಎಂಬ ಎರಡು ಕೃತಿಗಳನ್ನ ಸಂಪಾದಿಸಿ ಕೊಟ್ಟಿದೆ. ಈ ಕೃತಿಗಳ ಪ್ರಕಾಶನ, ಬಿಡುಗಡೆ ಕರ್ನಾಟಕ ಗಡಿ ಪ್ರದೇಶ ಪ್ರಾಧಿಕಾರ ಗಡಿಭಾಗದ ಬೆಳಗಾಂನಲ್ಲಿ ಕೃತಿಗಳ ಬಿಡುಗಡೆಯನ್ನ ಮಾಡಿದೆ. ಈ ಪ್ರತಿಷ್ಠಾನವು ಕಾಲೇಜಿನಿಂದ ಕಾಲೇಜಿಗೆ ವಿದ್ಯಾರ್ಥಿಗಳಿಗೆ ಹಳೆಗನ್ನಡದ ಮರು ಓದು ಸ್ಪರ್ಧೆ, ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮಗಳು ಮುಂತಾದ ಸ್ಪರ್ಧೆ ಕಾರ್ಯಕ್ರಮಗಳ ಮುಖಾಂತರ ಕನ್ನಡ ಭಾಷೆಯ ಜಾಗೃತಿಯನ್ನು ಮೂಡಿಸುವ ಸಂಕಲ್ಪ ಹೊಂದಿದೆ. ಬನ್ನಿ, ಕನ್ನಡದ ಹೆಮ್ಮೆಯನ್ನ ರಾರಾಜಿಸೋಣ. ಜೈ ಕರ್ನಾಟಕ ಮಾತೆ.